ತಾಳಬೆಟ್ಟಕ್ಕೆ ಬಂದು ಇವಾಗ
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತೊಂದು ವೀಡಿಯೋ ಅಂದರೆ ತಂಬ್ಲೈನ್ ನೋಡಿ ಗೊತ್ತಾಗಿರ್ಬೇಕು ನಿಮಗೆ. ಮಾಸೂರು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ತಿಂಗಳಲ್ಲಿ ಹೋಗ್ತೀವಿ. ಈ ವಿಡಿಯೋ ಇದು ಇವತ್ತೊಂದು ಬ್ಲಾಗ್ ಮಾಡ್ತಾಯಿದ್ದೀನಿ ನೋಡಿ, ಫುಲ್ಲು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಕೋಟಹಳ್ಳಿ ಮಾದಪ್ಪಂಗೆ ಒಂದು ಕೈ ಮುಕ್ಕೊಂಡು ನಾವು ಹೋಗಿದ್ದೆ ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ ನೋಡಿ. ಮಳವಳ್ಳಿಯಿಂದ ಕೊಳ್ಳೇಗಾಲಕ್ಕೆ ಹೋಗೋ ರೋಡಲ್ಲಿ ಹೋಗ್ತಾ ಇದ್ದೀವಿ. ನಾವು ಕನಕಪುರದಿಂದ ಬಿಟ್ಟಿದ್ದು, ಕನಕಪುರ ವೀಡಿಯೋ ಮಾಡಲಿಲ್ಲ, ಕನಕಪುರ ಸಾತ್ನೂರು ಅಲಗೂರ್ದು ವೀಡಿಯೋ ಮಾಡಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನಾವು ಮಳವಳ್ಳಿ ಬಿಟ್ಟು ಕೊಳ್ಳೇಗಾಲಕ್ಕೆ ಹೋಗೋ ರೋಡಲ್ಲಿ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಫುಲ್ಲು ನೋಡಿ ತೋರಿಸ್ತೀವಿ. ಇದು ನೋಡಿ ಚೆಕ್ ಪೋಸ್ಟ್ ಆಗಿದೆ ಹೊಸದು, ನಿಮ್ಗೆ ಗೊತ್ತಿರಬೇಕು. ಈಗ ಓಪನ್ ಆಗಿ 4 ತಿಂಗಳಾಯಿತು ಚೆಕ್ ಪೋಸ್ಟ್ ಓಪನ್ ಆಗಿದ್ದು. ಮೊದಲಿಲ್ಲ, ಇವಾಗ ನಾನು ರೀಸೆಂಟಾಗಿ ಎಲ್ಲ ಕಟ್ಟಿರೋ ಓಪನ್ ಆಗಿ 4 ತಿಂಗಳು 5 ತಿಂಗಳು ಆಗಿರ್ಬೇಕನ್ನಪ್ಪ, ನನಗೂ ಗೊತ್ತಿಲ್ಲ. ನಾವು ಹೋಗ್ತಾ ಇರೋದು ಇಲ್ಲ ಒಂದು ರೋಡ್ ಸಿಗುತ್ತೆ ನೋಡಿ ಹಳೇದು, ಇಲ್ಲೇ ಓಡಾಡ್ತಾ ಇದ್ವಿ ಮೊದಲು ಬೆಟ್ಟಕ್ಕೆ ನಾವು. ಸತ್ಯಗಳ ಸೇತುವೆ ಹಳೇದು, ಇವಾಗ ಹಿಂಗೆ ಸ್ಟ್ರೈಟಾಗಿ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಇದೇ ರೋಡಲ್ಲಿ ಹೋಗ್ಬೋದು.
ಈ ರೋಡ್ ಬಂದು ಹೋಯ್ತಾ ಇದೀವಿ ಬೆಟ್ಟಕ್ಕೆ. ಹೊಸ ಸತ್ಯಗಳ ಸೇತುವೆ ಅದು ಹಳೆ ಮೊದಲು ಅಲ್ಲೇ ಓಡಾಡ್ತಿದ್ದೋ, ಇವಾಗ ಈ ರೋಡಲ್ಲಿ ಓಡಾಡ್ತೀವಿ. ಅಲ್ಲೂ ಓಡಾಡ್ಬೋದು, ಇಲ್ಲೂ ಓಡಾಡ್ಬೋದು. ಅಯ್ಯೋ,
ಇವಾಗ ತಾನೇ ಕೊಳ್ಳೇಗಾಲಕ್ಕೆ ಬಂದು 4 ಗಂಟೆ ಅಷ್ಟರಲ್ಲಿ ಬಂದೇ ಬಿಟ್ಟಿದ್ದು ಕೊಳ್ಳೇಗಾಲಕ್ಕೆ. ಕೊಳ್ಳೇಗಾಲಕ್ಕೆ ಹೋಗ್ತಾಯಿದ್ದೀವಿ, ಟೀ ಅಂಗಡಿಗೆ ಹೋಗ್ತಾಯಿದ್ದೀವಿ. ಯಾವಾಗಲೂ ನಾವು ಹೋಗೋದು ಅದೇ ಟೀ ಅಂಗಡಿಗೆ. ಅಲ್ಲಿಗೆ ಹೋಗಿ ಟೀ ಕುಡ್ಕೊಂಡು ಒಂದು ಉಪ್ಪಿನ ಚಾ ಕುಡ್ಕೊಂಡು ಮುಂದಕ್ಕೆ ಹೋಗ್ತೀವಿ. ಈ ವಿಡಿಯೋನ ಫುಲ್ಲು ನೋಡಿ, ಅರ್ಧಂಬರ್ಧ ಮುಂದಕ್ಕೆ ತಳ್ಳಕ್ಕೆ ಹೋಗ್ಬೇಡಿ. ಇಲ್ಲಿ ನೋಡಿ ವಿಡಿಯೋ ಗೊತ್ತಾಗುತ್ತೆ. ನೋಡಿ ಇವಾಗ ಒಂದು ಪ್ರೈವೇಟ್ ಬಸ್ ಸಿಗ್ತದೆ ನಿಮಗೆ ಅಲ್ಲಿ. ಆ ಪ್ರೈವೇಟ್ ಬಸ್ಸು ದಿನ ಬೆಳಗ್ಗೆ ಬೆಂಗಳೂರಿಂದ ಹೋಗೋದು, ಬೆಟ್ಟದಿಂದ ವಾಪಸ್ ಬರೋದು. ನಮಗೆ ದಿನ ರಾಮನಗರದಲ್ಲಿ ಸಿಗುತ್ತೆ. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾರೆ ನಾವು ಟೀ ಅಂಗಡಿಗೆ ಬಂದು ಟೀ ಅದು 8 10 ನಿಮಿಷ ಇಲ್ಲೇ ಕುಂತಿದ್ದು 100 ಕಡೆ ಹೋದೋ, 100 ಬಂದು ನೋಡಿ
ಅನೂರಿದು ನಮ್ಮ ಅನೂರು. ಏನಿಲ್ಲ, ಒಂದು ವಿಡಿಯೋ ಮಾಡ್ಕೊತೀವಿ ನಡಿ. ಬಸ್ ಸ್ಟ್ಯಾಂಡ್ ಒಂದು ವಿಡಿಯೋ ಮಾಡ್ಕೊಂಡು ಹಂಗೆ ಹೋಗುವ ಅಂಚೆ. ಬಸ್ ನಿಲ್ದಾಣ ಇದು, ಅದು ಗೌರ್ಮೆಂಟು, ಇಲ್ಲಿ ಪ್ರೈವೇಟ್ ಮುಂದೆಗಡೆ ಮಧ್ಯೆ.
ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅದು.
ಏನೋ ಅನೂರ್ಗೆ ಬಂದ್ರೆ ಏನೋ ಒಂಥರ ಫೀಲು.
ನಾವು 100ರಿಂದ ಕೋದಳ್ಳಿ ಕಡೆಗೆ ಹೋಗ್ತಾ ಇದ್ದೀವಿ. ವಿಡಿಯೋ ತಳ್ಳಕ್ಕೆ ಹೋಗ್ಬೇಡಿ, ನೋಡಿ ಲೈಕ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಕೌದಳ್ಳಿಗೆ ಬಂದು ಕೌದಳ್ಳಿ ಗ್ರಾಮ.
ಕೋರಹಳ್ಳಿ ಸರ್ಕಲ್ ಇದು.
ಕೋರಹಳ್ಳಿ ಸರ್ಕಲಿಂದ ನಾವು ಹೊಂಟಿದೆ ವಡಕೆ ಕಡೆ ಹೋಗ್ತಿದ್ದೀವಿ. ವಿಡಿಯೋ ತುಂಬ ಲೆಂತ್ ಇದೆ, ಹಾಕ್ತೀನಿ ಭಾಗ 1, 2.
ವಡಕೆ ಹಳ್ಳ ಇದು.
ಈ ಥರ ಭಾಗ 1, 2 ಅಂತ ಹಾಕ್ತೀನಿ.
ವಡಕೆ ಹಳ್ಳ ಗ್ರಾಮ.
ವಡಕೆಹಳ್ಳ ಇದು ನೋಡ್ಕೊಳ್ಳಿ. ವಡಕೆಹಳ್ಳ ಆದಮೇಲೆ ಬೇವನಟ್ಟಿ ಕಾಳಮ್ಮ ಅಂತ ಒಂದು ಗದ್ದಿಗೆ ಸಿಗ್ತದೆ, ಅಲ್ಲೂ ಹೋಗಿ ಕೈ ಮುಕ್ಕೊಂಡು ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ ನಿಮಗೆ ವಿಡಿಯೋ ತೋರಿಸ್ತೀನಿ. ವಡಕೆಹಳ್ಳದಿಂದ ನಾವು ಹೋಯ್ತಾ ಇರೋದೇ ತಾಳಬೆಟ್ಟದ ಕಡೆ ರೋಡ್ ಇದು.
ತಾಳಬೆಟ್ಟಕ್ಕೆ ಬಂದು ಇವಾಗ
ಏನು ಜನ ಶನಿವಾರ ಭಾನುವಾರ ಇರೋದು ಅಷ್ಟರಲ್ಲೇ ಅವರೇ, ಅಷ್ಟು ಜಾಸ್ತಿ ಏನಿಲ್ಲ, ಮೀಡಿಯಮ್ ಆಗವ್ರೆ. ಕೈಕಾಲು ತೊಳ್ಕೊಂಡು ವಿಭೂತಿ ಇಕ್ಸ್ಕೊಳ್ಳೋಣ ಅಂತ ಹೋಯ್ತಾ ಇದ್ದೀವಿ. ಧೂಪ, ಗಂಧದ ಕಡ್ಡಿ, ಕರ್ಪೂರ, ಕಾಯೆಲ್ಲ ಮನೆಯಿಂದ ತಂದಿದ್ದು ನೋಡ್ಬೋದು. ಮುಂದೆಗಡೆ ಹೋಯ್ತಾ ಇದ್ದೀವಿ. ವಿಭೂತಿ ಇಕ್ಸ್ಕೊಂಡು ಒಳ್ಳೇದಾಗಲಿ, ಮಾದಪ್ಪ ಒಳ್ಳೇದು ಮಾಡಲಿ ಅಂತ ಕೈ ಮುಕ್ಕೊಂಡು. ವಿಡಿಯೋ ಜಾಸ್ತಿ ಲೆಂತ್ ಐತೆ, ಫುಲ್ ನೋಡಿ.
ಬೆಟ್ಟಕ್ಕೆ ಶನಿವಾರ ಭಾನುವಾರ ಶನಿವಾರ ಇರೋದ್ರಿಂದ ಜನ ಜಾಸ್ತಿ ಬಂದವ್ರೆ.
ವಿಡಿಯೋನ ಫುಲ್ಲು ನೋಡಿ ಸಪೋರ್ಟ್ ಮಾಡಿ, ಏಕೆಂದರೆ ಇನ್ನೂ 4 ಭಾಗ 3 ಭಾಗ ಇದೆ, ಹಾಕ್ತೀನಿ. ಇದೊಂದು ಒಂದನೇ ಭಾಗ ಇದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ನೆಕ್ಸ್ಟ್ ಭಾಗದಲ್ಲಿ ಸಿಗ್ತೀನಿ.